ವಿರೋಧ ಪಕ್ಷದವರು ಆರೋಪ ಮಾಡಿದ್ರೆ ಒಂಥರ ಕುರ್ಚಿ ಬದಲಾವಣೆ ಆಗುತ್ತೆ ಅಂತ, ಆದ್ರೆ ಆಡಳಿತ ಪಕ್ಷದವರೇ ಹೇಳ್ತಾ ಇದ್ರು, ಬಹಿರಂಗವಾಗಿ ಹೇಳಿ ಯಾವ ರೀತಿಯ ಇಕ್ಕಟ್ಟಿಗೆ ಸಿಕ್ಕಾಕ್ಸಿದ್ರು ಎಲ್ಲರಿಗೂ ಗೊತ್ತಿರುವಂತ ವಿಚಾರಣೆ. ನವೆಂಬರ್ ಕ್ರಾಂತಿ ಅಂತೆಲ್ಲ ಹೇಳ್ತಾ ಇದ್ರು, ಆ ವಿಚಾರ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಮತ್ತೊಮ್ಮೆ ಸಿದ್ದರಾಮಯ್ಯನವರು ಹೇಳುವಂತ ಪರಿಸ್ಥಿತಿ ಇಲ್ಲ, ನಾನೇ ಎರಡೂವರೆ ವರ್ಷ ಕಂಟಿನ್ಯೂ ಆಗ್ತೀನಿ ಅಂತ ಹೇಳುವಂತ ಪರಿಸ್ಥಿತಿ ಇನ್ನೊಮ್ಮೆ ನಿರ್ಮಾಣ ಆದಂತ ಆಗ್ತಾ ಇದೆ. ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರ ಪರವಾಗಿರುವಂತ ನಾಯಕರುಗಳು, ಶಾಸಕರು ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ನವೆಂಬರ್ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾಗ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಾ ಇರುವಂತದ್ದು ಮತ್ತೊಮ್ಮೆ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಗೆ ಕಾರಣ ಆಗಿದೆ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಜೋರಾಗಿ ನಡೀತಾ ಇದೆ. ದಸರಾ ಮುಗಿತಾ ಇದ್ದಂತೆ ಹೊರಳಿಸ್ತಾ ಇದ್ದಾರೆ ದಾಳವನ್ನ ನಾಯಕರುಗಳು ತಮ್ಮ ಬೆಂಬಲಿಗರ ಮುಖಾಂತರ. ನವೆಂಬರ್ ಕ್ರಾಂತಿಗೆ ಮುನ್ನುಡಿ ಆಗ್ತಾ ಇದೆಯಾ ಇದು ಅಂತ ಡಿ ಕೆ she ಪರವಾಗಿ ಆಪ್ತ ನಾಯಕರು ಬ್ಯಾಟಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಆಪ್ತರಿಗೆ ನೋಟಿಸ್ ಅನ್ನ ಕೊಡುವಂತ ಕೆಲಸವನ್ನ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. ನೋಟಿಸ್ ಏನಕ್ಕೆ? ಸುಮ್ಮನೆ ಕಣ್ಣೊರೆಸುವಂತ ತಂತ್ರ ಅಷ್ಟೇ. ಸಿದ್ದರಾಮಯ್ಯನವರು ಬಣದವರು ಏನಾದ್ರೂ ಪ್ರಶ್ನೆ ಮಾಡಿಬಿಟ್ರೆ ಅನ್ನುವಂಥ ಕಾರಣಕ್ಕೋಸ್ಕರ. Because ಈ ಹಿಂದೆ ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್ ಅವರು ಮಾತನಾಡಿದಂತ ಸಂದರ್ಭದಲ್ಲಿ ಇದೇ ರೀತಿಯಾಗಿ ನೋಟಿಸ್ ಅಂತ ಕೊಟ್ಟರು. ಅದಾದ್ಮೇಲೆ ಏನಾಯ್ತು? ಶಿಸ್ತು ಶಿಸ್ತು ಕ್ರಮ ಅಂದ್ರೆ ಏನು ಉಚ್ಚಾಟನೆ ಮಾಡ್ಬಿಟ್ರಾ ಅಥವಾ ಶಾಸಕ ಸ್ಥಾನ ಹೋಗ್ಬಿಡ್ತಾ? ಏನು ಆಗಲ್ಲ. ಸುಮ್ಮನೆ ಬಾಯಿ ಮಾತನ್ನ ಮುಚ್ಚಿಸುವಂತ ಕೆಲಸವನ್ನ ಮಾಡುವಂತ ನಿಟ್ಟಿನಲ್ಲಿ ಈ ನೋಟಿಸ್ ಅನ್ನುವಂಥ ಅಸ್ತ್ರವನ್ನ ಪ್ರಯೋಗ ಮಾಡಲಾಗ್ತಾ ಇದೆ. ಈಗ ಕೆ ಪಿ ಸಿ ಸಿ ಕಡೆಯಿಂದ ನೋಟಿಸ್ ಅನ್ನ ಕೊಡಲಾಗಿದೆ. ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರು ನಾನೇ ಪೂರ್ಣಾವಧಿ ಸಿಎಂ ಅಂತ ಕೂಡ ಹೇಳ್ತಾ ಇದ್ದಾರೆ. ಕೈ ಕೋಲ್ಡ್ ವಾರ್ ಬೆನ್ನಲ್ಲೇ ಉಸ್ತುವಾರಿ ಕೂಡ ಎಂಟ್ರಿ ಆಗ್ತಾ ಇದ್ದಾರೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದಿರುವಂತದ್ದು. ಕ್ರಾಂತಿನ ನವೆಂಬರ್ನಲ್ಲಿ ಅಥವಾ ಬರೀ ಇದು ವದಂತಿನ ಅನ್ನುವಂಥದ್ದಕ್ಕೆ ಇನ್ನೂ ಎರಡು ತಿಂಗಳು ಮೇಜರ್ ಆಗಿ ಡೆವಲಪ್ಮೆಂಟ್ಗಳು ಆಗ್ತಾನೆ ಇರ್ತವೆ. ನಾ ಡಿ ಕೆ she ಪರವಾಗಿ ಆಪ್ತರು ಬ್ಯಾಟಿಂಗ್ ಮಾಡ್ತಿದ್ದಾರೆ. D K she power sharing ಬಗ್ಗೆ ಮಾತನಾಡಬೇಡಿ ಅಂತ ನೋಟಿಸ್ ಅನ್ನ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ರು. ನಾ ಸಿಎಂ ಮಾತ್ರ ಪೂರ್ಣಾವಧಿಗೆ ನಾನೇ ಅಂತ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಯಾರ್ಯಾರು ಏನೇನು ಮಾತನಾಡಿದ್ರು ನೋಡೋಣ.
ನಮಗೆಲ್ಲ ರಾಜಕೀಯ ಗುರುಗಳು ಡಿ ಕೆ ಶಿವಕುಮಾರ್ ಸಾಹೇಬರು. ಇವತ್ತೇನಾದರೂ ಕಾಂಗ್ರೆಸ್ ಪಕ್ಷ ನೂರ ನಲವತ್ತು ಸೀಟ್ ತೆಗೆದುಕೊಂಡಿದೆ ಅಂದರೆ ಅವರ ಶ್ರಮ, ಭಾಳಷ್ಟು ಶ್ರಮ ಇದೆ ಅನ್ನೋದನ್ನು ಪ್ರತಿಯೊಬ್ಬ ನಾಯಕರು ಹೇಳ್ತಾರೆ. ಹಾಗಾಗಿ ಅವ್ರಿಗೆ ಸ್ಥಾನಮಾನ ಕೊಡೋಂಥದ್ದು ಹೈಕಮಾಂಡ್ ಅವರು ನಿರ್ಧಾರ ಮಾಡಬೇಕು. ಒಂದು ದಿನ ಅಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗ್ ಆಗಬೇಕು ಅನ್ನೋದು ನಾವೆಲ್ಲ ಅಪೇಕ್ಷೆ ಪಡ್ತೇವೆ. ಆಗ್ತಾರೆ ಅನ್ನೋದನ್ನು ನಾನು ಅನ್ಕೋತೇನೆ.
ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ ಮಾಡ್ತೀರಿ.
ಆ ಯಾಕೆ ಮಾಡಬಾರ್ದು?
ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ.
I hope so,
ಯಾವ ಅವ್ರಿರೋ ತನಕ ಅವರೇ ಮಾಡ್ತಾರೆ.
I hope so.
ಓ ಗುಡ್. ಹಾಂ, ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗ ಇಷ್ಟು ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಹಾಂ ಹಾಂ ಸರ್.
ಸಿ, ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ. ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದ್ರು, ಬಜೆಟ್ ಮಂಡಿಸಲ್ಲ ಅಂತಂದ್ರು. ಬಜೆಟು ಮಂಡಿಸಿದೆ. ಅದಾದ್ಮೇಲೆ ಎರಡು ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ,
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಇನ್ನೂ ಎರಡೂವರೆ ವರ್ಷ ಇರ್ತೀನಿ.
ಪವರ್ ಶೇರಿಂಗು ಏನಾದರೂ ಆ ವಿಚಾರ ಗೊತ್ತಿದ್ರೆ ಅದು ಮೂರೇ ಜನಕ್ಕೆ ಗೊತ್ತಿರ್ತಕ್ಕಂಥದ್ದು, ಸೋನಿಯಾ ಗಾಂಧಿ ಅವ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ. ಬೇರೆಯವರೆಲ್ಲರೂ ಸಹ ಮಾತಾಡಬಾರ್ದು ಅಂತ ಈಗಾಗಲೇ ಚೇತಾವಣಿ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯವರು ಕೊಟ್ಟಿದ್ದಾರೆ. ಕೆಲವರಿಗೆ ಈ ಶಿಸ್ತಿನ ಬಗ್ಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಇದಕ್ಕೆಲ್ಲ ಉತ್ತರ ಇನ್ಚಾರ್ಜ್ ಆಗಿರ್ತಕ್ಕಂಥ ಸುರ್ಜೇವಾಲ ಅವರು ಕೊಡ್ತಾರೆ.
ಯಾರು ಪವರ್ ಶೇರಿಂಗ್ ಬಗ್ಗೆ ಮಾತಾಡೋಕ್ಕೆ ಹಕ್ಕಿಲ್ಲ, including Ranganath. I asked G C Chandrashekhar to issue notice. Power sharing ಬಗ್ಗೆ ಎಲ್ಲಿದೆ, ಎಲ್ಲಿ ಚರ್ಚೆ ಇದೆ? ನಾನೇ ಹೇಳ್ತಾ ಇದ್ದೀನಿ, ನಥಿಂಗ್ ಟು ಬಿ ಡಿಸ್ಕಸ್.
ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಪಟೇಲ್ರೆ, ನೋಡ್ತಾ ಇದೀವಲ್ಲ ಏನೇನೆಲ್ಲ ಡೆವಲಪ್ಮೆಂಟ್ಸ್ಗಳು ಆಗ್ತಾ ಇದ್ವು. ಆಕ್ಚುಲಿ ಈ ಸರ್ಕಾರ ಬಂದಾಗಿನಿಂದಲೂ ಕೂಡ ಪವರ್ ಶೇರಿಂಗ್ ವಿಚಾರ ಅಂತೂ ಚರ್ಚೆ ಆಗ್ತಾನೆ ಇತ್ತು. ಆ ಸಂದರ್ಭದಲ್ಲಿ ಎರಡೂವರೆ ವರ್ಷ ಆದ್ಮೇಲೆ ಬದಲಾವಣೆ ಆಗ್ಬೋದೇನೋ ಅಂತ ಹೇಳಲಾಗ್ತಾ ಇತ್ತು. ಇನ್ನೇನು ಎರಡೂವರೆ ವರ್ಷ ನವೆಂಬರ್ ಆದಂಥ ಸಂದರ್ಭದಲ್ಲಿ ಬರುತ್ತೆ. ಸೊ ಈ ಎರಡು ತಿಂಗಳುಗಳ ಕಾಲ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆಯನ್ನ ನಿರೀಕ್ಷೆ ಮಾಡ್ಬೋದಾ ಅಥವಾ ಇದು ವದಂತಿನ ಅನ್ನುವಂಥದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ಬೋದಾ?
ನಿಮಗೆ ವಿಜಯದಶಮಿಯ ಮುನ್ನ ದಿನ ಎರಡು ಜನ ರಾಜಕಾರಣಿಗಳು ಪವರ್ ಶೇರಿಂಗ್ ಬಗ್ಗೆ ಮಾತನಾಡೋದು. ಒಬ್ಬರು L R Shivaramegowda. L R ಶಿವರಾಮೇಗೌಡರನ್ನ ರಾಜ್ಯ ರಾಜಕಾರಣದಲ್ಲಿ ಅವ್ರನ್ನ ಯಾರೂ ಗಂಭೀರ ರಾಜಕಾರಣಿ ಅಂತ ಕರೆಯಲ್ಲ, ಅವ್ರನ್ನೊಬ್ಬರು ಜೋಕರ್ ಅಂತೇಳಿ ಇರ್ತಕ್ಕಂಥ ಮತ್ತು ಅವರ ಅವರ ಹಾವಭಾವ, ಅವರ ಬದುಕು, ಅವರ ರಾಜಕೀಯ ಹೋರಾಟಗಳು, ರಾಜಕೀಯ ಲೆಕ್ಕಾಚಾರಗಳು ಮತ್ತು ರಾಜಕೀಯ ನಡೆಗಳು ಮತ್ತು ರಾಜಕೀಯ ಹೇಳಿಕೆಗಳು ಕೂಡ ಯಾವೊಬ್ಬ ರಾಜಕೀಯ ಜೋಕರ್ಗೂ ಕೂಡ ಕಡಿಮೆ ಇಲ್ಲ. ಅವರೊಬ್ಬರ ಅವ್ರನ್ನ ನೋಡೋ ರೀತಿ ದೃಷ್ಟಿಕೋನವೇ ಆ ರೀತಿ ಇರ್ತಕ್ಕಂಥದ್ದು. ಅವರು ಎಂ ಪಿ ಆಗಿದ್ದರು, ಎಮ್ ಎಲ್ ಎ ಆಗಿದ್ದರು. ನಿಮಗೆ ನಾಗಮಂಗಲದಲ್ಲಿ ನಂಗನಾಚ್ ಮಾಡುವ ಮುಖಾಂತರ ಅವತ್ತಿನ ಕಾಲದಲ್ಲಿ ಅಧಿಕಾರವನ್ನು ಕಳ್ಕೊಂಡಂಥರು ಎಲ್ ಆರ್ ಶಿವರಾಮೇಗೌಡರು. ಹಾಗಾಗಿ ಎಲ್ ಆರ್ ಶಿವರಾಮೇಗೌಡರು ಕಾಂಗ್ರೆಸ್ನಲ್ಲಿದ್ದರು, ನಂತರ ಜೆ ಡಿ ಎಸ್ನಲ್ಲಿದ್ದರು, ಬಿ ಜೆ ಪಿಲಿದ್ದರು, ಮತ್ತೆ ಕಾಂಗ್ರೆಸ್ಸಲ್ಲಿ ಬಂದರು. ಈ ಎಲ್ ಆರ್ ಶಿವರಾಮೇಗೌಡರು ಬೇರೆ ಯಾರೂ ಅಲ್ಲ, ಅವರು ಡಿ ಕೆ ಶಿವಕುಮಾರ್ ಅವರ ಹತ್ತಿರದ ಸಂಬಂಧಿಯೂ ಕೂಡ ಹೌದು. ಅವ್ರನ್ನ ಅವರು B J P J D ಎಸ್ನಿಂದ ಎಲ್ಲದಿಂದಲೂ ಅವರು ಹೊರಗಟ್ಟಿದ್ರು. ಅದಾದ ಬಳಿಕ ಇದೀಗ ಡಿ ಕೆ ಶಿವಕುಮಾರ್ ಅವರ ಕೃಪಾ ಕಟಾಕ್ಷದಿಂದ ಇದೀಗ ಅವರು ಮತ್ತೆ ಕಾಂಗ್ರೆಸ್ಗೆ ಬಂದರೆ ಡಿ ಕೆ ಶಿವಕುಮಾರ್ ಅವರು ತನ್ನ ಪರವಾಗಿ ಮಾತನಾಡಲಿಕ್ಕೆ, ತನಗೆ ಯಾವ ರೀತಿ ಮಾತನಾಡೋಕ್ಕೆ ಬೇಕು ಮತ್ತು ತನ್ನ ಪರವಾಗಿ ಬ್ಯಾಟಿಂಗ್ ಮಾಡೋಕ್ಕೊಬ್ಬ ವ್ಯಕ್ತಿ ಇರಲಿ ಅನ್ನೋ ಅನ್ನೋ ಮುಖಾಂತರ ಮತ್ತು ಸಂಬಂಧಿ ಅನ್ನೋ ಕಾರಣಕ್ಕಾಗಿ ಎಲ್ ಆರ್ ಶಿವರಾಮೇಗೌಡರು ಮತ್ತೆ ಕಾಂಗ್ರೆಸ್ ತೆಗೆದುಕೊಂಡಿದ್ದಾರೆ. ಅವರಿಗೆ ವಕ್ತಾರನ್ನ ಹುದ್ದೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರು ವಿಜಯದಶಮಿ ಮುಂದೆ ಅವರು ಡಿ ಕೆ ಶಿವಕುಮಾರ್ ಪರವಾಗಿ ಮಾತನಾಡಿದ್ರು. ಅವ್ರನ್ನ ಈಗ ನೋಟಿಸನ್ನು ಅದೇ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ. ಮತ್ತು ನೋಟಿಸ್ ಕೊಟ್ಟು ಅವರು ಉತ್ತರ ಸರಿಯಾಗಲಿ ಕಾಂಗ್ರೆಸ್ನ ಬಿಟ್ಟರು ಕೂಡ ಮತ್ತೆ ಆರು ತಿಂಗಳು ಬಿಟ್ಟು ಮತ್ತೆ ಅವರು ಕಾಂಗ್ರೆಸ್ಗೆ ಬರ್ಬೋದು, ಜೆ ಡಿ ಎಸ್ಗೆ ಹೋಗೋದು, ಬಿ ಜೆ ಪಿಗೆ ಹೋಗ್ಬೋದು. ಅವರ ಪತ್ನಿ ಕಳೆದ ನಾಗಮಂಗಲ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆಯಲ್ಲಿ ಅವರ ಪತ್ನಿ ಬಿ ಜೆ ಪಿ ಅಭ್ಯರ್ಥಿಯಾಗಿದ್ದರು. ಅವರ ಪುತ್ರ ಚೇತನ್ ಗೌಡ ಕೂಡ ಈಗ ಭಾರತೀಯ ಜನತಾ ಪಕ್ಷದಲ್ಲಿದ್ದಾರೆ. ಹಾಗಾಗಿ ನಿಮಗೆ ಎಲ್ ಆರ್ ಶಿವರಾಮೇಗೌಡ ನಾವು ವ್ಯಕ್ತಿಯ ಮಾತು ಮತ್ತು ನಡವಳಿಕೆ, ರಾಜಕೀಯ ಹೇಳಿಕೆಗಳನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಇದೇ ಕಾರಣಕ್ಕಾಗಿ ರಾಮಲಿಂಗಾರೆಡ್ಡಿ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿದ್ರು. ಕೆ ಜೆ ಜಾರ್ಜ್ ಹೇಳಿದರು, ಯಾರು ಶಿವರಾಮೇಗೌಡ ಅವರು A I C C secretary ಅಧ್ಯಕ್ಷ ಅನ್ನೋ ಮುಖಾಂತರ ರಾಮ್ ಎಲ್ ಆರ್ ಶಿವರಾಮೇಗೌಡ ಅಂತ ವ್ಯಕ್ತಿಯ ಹೇಳಿಕೆಗಳನ್ನ ಸೀರಿಯಸ್ ಆಗಿ ತಗೋಬೇಡಿ ಅಂತ ಹೇಳಿದ್ರು. ಸೀರಿಯಸ್ ಮ್ಯಾಟ್ರ್ ಇದ್ದರೂ ಕೂಡ ಅವರ ಹೇಳಿಕೆಗಳನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಬೇಡಿ ಅಂತ ಹೇಳಿ.
ರಂಗನಾಥ್
ಇನ್ನು ರಂಗ ಊಹಿಸ್ ರಂಗನಾಥ್ ರಂಗನಾಥ್ರವರು ಡಿ ಕೆ ಶಿವಕುಮಾರ್ ಅವರ ಪತ್ನಿಯ ಸಹೋದರಿಯ ಪತಿ, ಅಂದರೆ ಡಿ ಕೆ ಶಿವಕುಮಾರ್ ಅವರಿಗೆ ಷಡ್ಕ ಆಗ್ತಾರೆ. ಅನಿವಾರ್ಯವಾಗಿ ಅವರು ರಂಗ ಕುಣಿಗಲ್ಗೆ ಅವರಿಗೆ ಟಿಕೆಟ್ ಕೊಡಿಸಿ ಎರಡು ಬಾರಿ ಗೆಲ್ಲಿಸ್ಕೊಟ್ಟಿದ್ದು ಕೂಡ ಡಿ ಕೆ ಶಿವಕುಮಾರ್ ಅವರು ಮತ್ತು ಡಿ ಕೆ ಸುರೇಶ್ ಅವರು ಕಾರಣಕರ್ತರು. ಹಾಗಾಗಿ ತಮ್ಮ ಪತ್ನಿಯ ಅಕ್ಕನ ಗಂಡನ ಋಣವನ್ನು ತೀರಿಸಬೇಕು. ಹಾಗಾಗಿ ಅದರೆಲ್ಲ ಆಬ್ವಿಯಸ್ಲಿ ಅವ್ರು ಹೇಳ್ತಾರೆ. ಎಸ್, ಈಗ ಹರಿಪ್ರಸಾದ್ ಹೇಳಿದ್ರು, ಯಾರು ಎ ಸಿ ಸಿ ಯಾರು ಮಾತಾಡಬೇಡಿ ಅಂತ ಹೇಳಿದ್ರು. ಮಾತಾಡಿದ್ರೆ ಯಾರು ಅನ್ನೋದು ನಿಮಗೆ ಎಕ್ಸಾಂಪಲ್ ಹೇಳಿದ್ರು. ಒಬ್ಬರು ಷಡ್ಡಕ್ಕರು, ಇನ್ನೊಬ್ಬರು ಅವರ ಹತ್ತಿರದ ಸಂಬಂಧಿ ಎಲ್ ಆರ್ ಶಿವರಾಮೇಗೌಡರು. ಇಬ್ಬರು ಮಾತಿಗೂ ಕೂಡ ಕಿಮ್ಮತ್ತಿಲ್ಲ ಮತ್ತು ಇಬ್ಬರು ಮಾತ್ರ ಅವರೇನು ಹೈಕಮಾಂಡ್ ಏನಲ್ಲ. ಎಸ್, ಇದು ಒಂದು ಭಾಗ. ಮತ್ತೊಂದು ಕಡೆ ಎಸ್, ಈಗ ಆ ಸೆಪ್ಟೆಂಬರ್ ಕ್ರಾಂತಿ ಅಂದರೆ ಅಕ್ಟೋಬರ್ ನವೆಂಬರ್ ಒಂದು ತಿಂಗಳಲ್ಲಿ ಜಗತ್ತಲ್ಲಿ ಯಾವ ಕ್ರಾಂತಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಪವರ್ ಶೇರಿಂಗ್ ಅನ್ನೋದು ಬಿ ಕೆ ಹರಿಪ್ರಸಾದ್ ಹೇಳಿದಾಗೆ ಅದು ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ನಡುವೆ ನಡೆದಿರುವಂಥದ್ದು ಮತ್ತು ಅವತ್ತಿನ ಸಭೆಯಲ್ಲಿದ್ದಂಥ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಡುವೆ ನಡೆದಿರ್ತಕ್ಕಂಥದ್ದು. ನಿಮಗೆ ಕೆಲವೊಂದು ಕಡೆ ಬೆಂಕಿ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಎಸ್, ಆ ಡೇ ಒನ್ನಿಂದಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಪವರ್ ಶೇರಿಂಗ್ ಬಗ್ಗೆ ಮಾತನಾಡ್ತಿರ್ತಕ್ಕಂಥದ್ದು. ಎಸ್, ಡಿ ಕೆ ಶಿವಕುಮಾರ್ ಅವರು ಕ ಕರ್ನಾಟಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬರಲಿಕ್ಕೆ, ಕಾಂಗ್ರೆಸ್ ಸರ್ಕಾರವನ್ನು ತರಲಿಕ್ಕೆ ಅವರ ಕೊಡುಗೆ ಕೂಡ ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಅದು ಹಣಬಲ ಇರ್ಬೋದು, ಜನಬಲ ಇರ್ಬೋದು, ಅವರ ಹೋರಾಟದ ಬಲ ಇರ್ಬೋದು, ಸಂಘಟನೆ ಮತ್ತು ರಾತ್ರಿ ಆಗಲು ಪಕ್ಷಕ್ಕಾಗಿ ದುಡಿದಿರ್ತಕ್ಕಂಥದ್ದು.
ಸಂಘಟನೆ
ಸುಮಾರು ನೂರ ಮೂವತ್ತೈದು ಸ್ಥಾನ ಬರಲಿಕ್ಕೆ ಡಿ ಕೆ ಶಿವಕುಮಾರ್ ಕೊಡುಗೆ ನೂರರಲ್ಲಿ ಶೇಕಡ ಅರವತ್ತರಷ್ಟು ಇರ್ತಕ್ಕಂಥದ್ದು. ಇನ್ನು ನಲವತ್ತು percent Siddaramaiah Siddaramaiah one and only ಕಾಂಗ್ರೆಸ್ನ ಮಾಸ್ ಲೀಡರ್ ಆಗಿರ್ತಕ್ಕಂಥದ್ದು. ಇಲ್ಲಿ ಮಾಸು ಕಾಸು ಸಂಘಟನೆ ಎಲ್ಲ ಸೇರಿ ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು.
ವರ್ಚಸ್
ಹಾಗಾಗಿ ಬಹುತೇಕ ಕಾರ್ಯಕರ್ತರು ಮತ್ತು ಅನೇಕ ನಾಯಕರುಗಳು, ಶಾಸಕರುಗಳು ಡಿ ಕೆ ಶಿವಕುಮಾರ್ ಅವರು ಕೂಡ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾಗಿರ್ತಕ್ಕಂಥ ಅಭಿಲಾಷೆಯನ್ನು, ಅಭಿಪ್ರಾಯವನ್ನು ಮತ್ತು ಆಸೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ತಪ್ಪೇನಲ್ಲ. ಎಸ್, ಈಗ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಗ್ತಿರ್ತಕ್ಕಂಥದ್ದು. ಒಂದು ಕಡೆ ಸಿದ್ದರಾಮಯ್ಯ ಬೆಂಬಲಿಗರು ಯಾರು, ಎಚ್ ಸಿ ಮಹದೇವಪ್ಪನಂತ ಮತ್ತು ಅವರ ಬೆಂಬಲಿಗ ಆತ್ಮ ಆಪ್ತಕೂಟ ಹೇಳುತ್ತೆ ಯಾವುದೇ ಕಾರಣಕ್ಕೂ ಕೂಡ ಐದು ವರ್ಷ ಸಿದ್ದರಾಮಯ್ಯವರೇ ಇರ್ತಾರಂತೇಳಿ. ಒಂದು ವೇಳೆ ಸಿದ್ದರಾಮಯ್ಯವರಿಗೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಹೈಕಮಾಂಡ್ ಮನವೊಲಿಸಿದರೆ, ಇಲ್ಲ ನೀವು ಬೇರೆಯವ್ರಿಗೆ ಅವಕಾಶವನ್ನು ಕೊಡಬೇಕು ಅಂತೇಳಿ ಮನವೊಲಿಸಿದರೆ ಸಿದ್ದರಾಮಯ್ಯ ಒಂದು ಸೆಕೆಂಡ್ ಬಿಟ್ಕೊಡೋಕ್ಕೆ ರೆಡಿ ಇದ್ದಾರೆ ಎಂಬ ಮಾತು ಕೂಡ ಇರ್ತಕ್ಕಂಥ. ಆದರೆ ನವೆಂಬರ್ ಅಲ್ಲ, ಅದು ಮುಂದಿನ ಬಜೆಟ್ ಅಂದರೆ ಮುಂದಿನ ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ನಲ್ಲಿ ಬಜೆಟನ್ನು ಮಂಡಿಸಿ ಬಹುಶಃ ಹೈಕಮಾಂಡ್ ಹೇಳ್ದಂತಾರೆ, ಅದು ಡಿ ಕೆ ಶಿವಕುಮಾರ್ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಇರ್ಬೋದು, ಯಾರಿಗಾದರೂ ಒಬ್ಬರಿಗೆ ಅಧಿಕಾರವನ್ನು ಬಿಟ್ಕೊಡ್ಲಿಕ್ಕೆ ಸಿದ್ದರಾಮಯ್ಯ ತಯಾರಿದ್ದಾರೆ ಅಂತ ಹೇಳಲಾಗ್ತದೆ. ಎಲ್ಲ ಕಾರಣಕ್ಕಾಗಿ ಸಿದ್ದರಾಮಯ್ಯ ದೂರಾಲೋಚನೆ ಕಾರಣಕ್ಕಾಗಿ, ಮುಂದಾಲೋಚನೆ ಕಾರಣಕ್ಕಾಗಿ ಅವರ ಪುತ್ರ ಯತೀಂದ್ರನನ್ನ ಬ ಅವರು ಒಬ್ಬ ತಂದೆ ಮುಖ್ಯಮಂತ್ರಿ ಆಗಿದ್ದರೂ ಕೂಡ ತನ್ನ ಪ ಭಾಳಷ್ಟು ಜನ ಆಕಾಂಕ್ಷಿಗಳು ಕೂಡ ಕಾರ್ಯಕರ್ತರುಗಳು ಇದ್ದರೂ ಕೂಡ ತನ್ನ ಮಗ ಯತೀಂದ್ರನನ್ನು ಎಮ್ ಎಲ್ ಸಿ ಮಾಡಿದ್ರು ಕೂಡ ಇದೇ ಕಾರಣಕ್ಕೆಂಬ ಮಾತು ಕೂಡ ಇರ್ತಕ್ಕಂಥದ್ದು.
ಓಕೆ,
ಹಾಗಾಗಿ ಮುಖ್ಯಮಂತ್ರಿಗೆ ಸಿದ್ದರಾಮಯ್ಯ ಒಂದು ವೇಳೆ ಅಧಿಕಾರ ಬಿಟ್ಕೊಟ್ರು ಕೂಡ ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ. ಅದಕ್ಕೆ ಡಿ ಕೆ ಶಿವಕುಮಾರ್ ಸುತ್ತ ಒಂದಷ್ಟು ನಕ್ಷತ್ರಗಳು ಮತ್ತು ಗ್ರಹಗಳನ್ನು ಸೃಷ್ಟಿ ಮಾಡಿಬಿಡ್ತಾರೆ. ಒಂದು ಎರಡರಿಂದ ಮೂರರಿಂದ ನಾಲ್ಕರಿಂದ ಡಿ ಸಿ ಎಮ್ಗಳನ್ನು ಜಾತಿವಾರದು ದಲಿತ, Lingayat, O B C
ಅವ್ರ ಕಡೆಯವರಿಗೆ ಮಿನಿಸ್ಟ್ರಿಗಿರಿ.
O B C plus ಅಲ್ಪಸಂಖ್ಯಾತ ನಾಲ್ಕು ಡಿ ಸಿ ಎಮ್ಗಳನ್ನ ಸೃಷ್ಟಿ ಮಾಡ್ತಾರೆ. ಅವ್ರಿಗೆ ಬೇಕಾದ ಒಂದು ಹದಿನೈದು ಜನ ಮಂತ್ರಿ ಮಾಡ್ತಾರೆ.
ಓಕೆ,
ಮಗನನ್ನು ಕೂಡ ಇದೇ ಸಂದರ್ಭದಲ್ಲಿ ಮಂತ್ರಿ ಮಾಡ್ತಾರೆ ಎಂಬ ಮಾತು ಕೂಡ ಕೇಳಿ ಬರ್ತಿರ್ತಕ್ಕಂಥದ್ದು. ಒಟ್ಟಾರೆ ರಾಜಕೀಯದಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಶತ್ರುಗಳು ಮಿತ್ರರಾಗ್ಬೋದು, ಮಿತ್ರರು ಕೂಡ ಶತ್ರುರಾಗ್ಬೋದು. ಯಾವ D K Shivakumar, H D Kumaraswamy ಅವರು ಸಾತ್ನೂರಲ್ಲಿ ಪರಸ್ಪರ ಏನು ಹೊಡೆದಾಟ ಕೇಳಿದ್ರು, ಅದೇ ಡಿ ಕೆ ಶಿವಕುಮಾರ್ ಮತ್ತು ಸಾತ್ ಎಚ್ ಡಿ ಕುಮಾರಸ್ವಾಮಿ ಒಟ್ಟಿಗೆ ಟ್ವೆಂಟಿ ಸರ್ಕಾರವನ್ನು ರಚನೆ ಮಾಡಿದ್ರು, ಒಟ್ಟಿಗೆ ಕೈ ಕೈ ಹಿಡಿದು ನಡ್ಕೊಂಡ್ರು. ಹಾಗಾಗಿ ರಾಜಕೀಯದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಸದ್ಯದ ಮಾಹಿತಿಯ ಪ್ರಕಾರ ನವೆಂಬರ್ನಲ್ಲಿ ಅದು ಸಾಧ್ಯ ಇಲ್ಲ, ಮುಂದೆ ಏನು ಬೇಕಾದರೂ ಆಗ್ಬೋದು ಎಂಬ ಚರ್ಚೆ ಇರ್ತಕ್ಕಂಥದ್ದು.
ಓಕೆ ಗುಡಿ, ಇಲ್ಲಿ ಸಿದ್ದರಾಮಯ್ಯನವರು ಅಂದ್ರೆ ಏನೇ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದ್ದರೂ ಕೂಡ ಸಿದ್ದರಾಮಯ್ಯನವ್ರನ್ನ ಅಧಿಕಾರ ಹಂಚಿಕೆ ಒಪ್ಪಂದ ಆಗ್ಬಿಟ್ಟಿದೆಯಪ್ಪ, ನೀವು ಎರಡೂವರೆ ವರ್ಷ ಆದ್ಮೇಲೆ ಇಳಿಬೇಕು ಅನ್ನುವಂಥದ್ದನ್ನ ಹೇಳುವಂತ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ಇಲ್ಲ. Because ಅವರಿಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಯಾವ ರೀತಿ ಓಡ್ಕೊಳ್ತು, ರಾಜಸ್ಥಾನ, ಛತ್ತೀಸ್ಗಢ, ಹರಿಯಾಣ, ಇಲ್ಲೆಲ್ಲ ಕಡೆನೂ ಕೂಡ ಅವರ ಅಧಿಕಾರ ಕಳ್ಕೊಳ್ಳಿಕ್ಕೆ ಪ್ರಮುಖ ಕಾರಣನೇ ಅವರ ಇದ್ದಂಥ ಗುಂಪಿನ ರಾಜಕೀಯ ನಾಯಕರುಗಳ ಮಧ್ಯೆ ಇದ್ದಂಥ ವೈರುಧ್ಯತೆ. ಸೊ ಹೀಗಾಗಿ ಇಲ್ಲಿ ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕಾಗಿದೆ. ಒತ್ತಡ ಒತ್ತಾಯದಿಂದ ಅಲ್ಲ, ಸ್ವ ಇಚ್ಛೆಯಿಂದ ಬಿಟ್ಕೊಟ್ರೆ ಮಾತ್ರನೇ ಸಾಧ್ಯ, ಇಲ್ಲಾಂದ್ರೆ ಕಾಂಗ್ರೆಸ್ ಹೋಳಾಗೋದ್ರಲ್ಲಿ ನೋ ಡೌಟ್. ಸೊ ಈಗ ಯಾವ ರೀತಿ ಎಚ್ಚರಿಕೆ ಹೆಜ್ಜೆಗಳನ್ನ ಇಡಬೇಕಾಗಿದೆ ಡಿ ಕೆ ಶಿವಕುಮಾರ್ ಅಂತ?
ಪೃಥ್ವಿ, ನಮಗೆ ನೆನಪಿರ್ಬೋದು, ಕಳೆದ ಬಾರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅವರನ್ನ ಇಳಿಸಿದಂಥ ಪರಿ, ಅವ್ರು ಹೇಳಿದ್ರು ನಾನು ಮನಸ್ಸೋ ಇಚ್ಛೆ ಇಳಿತಾ ಇದ್ದೀನಿ ಅಂತ ಹೇಳ್ತಾ ಹೇಳ್ತಾನೆ ಭಾಷಣವನ್ನು, ವಿದಾಯದ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಕಣ್ಣೀರನ್ನು ಹಾಕಿದ್ರು. ಆ ಕಣ್ಣೀರೇ ಕಾಂಗ್ರೆಸ್ಗೆ ನೂರ ಮೂವತ್ತಕ್ಕೂ ಅಧಿಕ ಸ್ಥಾನ ಬರೋದಕ್ಕೆ ಒಂದು ಪ್ರಮುಖವಾದಂಥ ಕಾರಣ ಆಗಿದ್ದನ್ನು ಕೂಡ ಇಲ್ಲಿ ಮರೆಯೋದಕ್ಕೆ ಆಗೋದಿಲ್ಲ. ಆ ಒಂದು ಬಿಜೆಪಿಯ ತಪ್ಪಿನಿಂದನೂ ಕೂಡ ಕಾಂಗ್ರೆಸ್ ಇಲ್ಲಿ ಪಾಠವನ್ನ ಕಲಿತಾ ಇರೋ ರೀತಿಯಾಗಿ ಕಾಣಿಸ್ತಾ ಇದೆ. ಇಲ್ಲದೇ ಇದ್ರೆ ಬಹುತೇಕವಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಇದು ಇದು ಯಾವುದು ಕೂಡ ಮುಚ್ಚಿಟ್ಟದಲ್ಲ, ಅಂಗೈ ಹುಣ್ಣಿನಷ್ಟೇ ಸತ್ಯವಾಗಿರ್ತಕ್ಕಂಥ ಮಾತು. ಕರ್ನಾಟಕದಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನವನ್ನ ಗೆಲ್ಲೋದ್ರಲ್ಲಿ ಅತ್ಯಂತ ದೊಡ್ಡ ಮಟ್ಟದ ಒಂದು ಪಾತ್ರ ಇರುವಂಥದ್ದು ಡಿ ಕೆ ಶಿವಕುಮಾರ್ ಅವರದ್ದು. ಅದನ್ನು ಯಾರು ಕೂಡ ಅಲ್ಲೆಗಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಹಣಬಲ ಇರ್ಬೋದು ಅಥವಾ ಅವರ ಹಣಬಲಕ್ಕಿಂತ ಹೆಚ್ಚಾಗಿ ಒಂದು ಟ್ಯಾಕ್ಟಿಕ್ ಅನ್ನ ಬಳಸಿದಂಥ ರೀತಿ, ಹೊಸ ರೀತಿಯಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ತಂದಿದ್ದು, ಪೇ ಸಿ ಎಂ ಅಂತ ತಂದು ಶೇಕಡ ನಲವತ್ತರಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂತ ಆರೋಪವನ್ನ ಮಾಡಿದಂಥ ಪರಿ, ಇನ್ನೊಂದು ಕಡೆ ಪಂಚಮಸಾಲಿಗಳನ್ನ ಬಳಸಿಕೊಂಡು ಈಗ ಉಚ್ಚಾಟಿತರಾಗಿರುವಂತಹ ಸ್ವಾಮಿಯನ್ನೇ ಬಳಸಿಕೊಂಡು ಇಲ್ಲಿ ಮೀಸಲಾತಿಗಾಗಿ ಬಿಜೆಪಿ ವಿರುದ್ಧ ಲಿಂಗಾಯತರನ್ನು ಎತ್ತಿಕಟ್ಟುವಂತ ಪ್ರಯತ್ನ ಆಗಿದ್ದಂಥದ್ದು, ಎಲ್ಲದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರ ಒಂದು ಪಾರುಪತ್ಯ ಖಂಡಿತವಾಗಿ ಕಾಣಿಸ್ತಾ ಇತ್ತು. ಆದರೆ ಒಬ್ಬ ಮಾಸ್ ಲೀಡರ್ ಆಗಿ ಅಲ್ಲಿ ಸಿದ್ದರಾಮಯ್ಯನವರ ಮುಖ ಕಾಂಗ್ರೆಸ್ಗೆ ಇತ್ತು. ಆ ಮುಖವನ್ನ ಇಟ್ಟುಕೊಂಡ ಕಾರಣದಿಂದಾಗಿ ಇವತ್ತು ಕಾಂಗ್ರೆಸ್ ಇಷ್ಟು ಸುಭದ್ರವಾದಂಥ ಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇದೆ. ಆದರೆ ಈಗ ನಾವು ಸಿದ್ದರಾಮಯ್ಯನವರು ಹೇಳಿದಂಥ ಮಾತುಗಳನ್ನ ಗಮನಿಸಬೇಕಾಗತ್ತೆ. ಮುಂದಿನ ವರ್ಷ ನೀವೇ ಉದ್ಘಾಟನೆಯನ್ನ ಮಾಡ್ತೀರಾ ಅಂತೇಳಿ ಪತ್ರಕರ್ತರು ಕೇಳಿದಾಗ ಅವರ ಮಾತಿನಲ್ಲಿ ಇದ್ದಿದ್ದು I hope so ಅಂತ. ಆ ಹೋಪ್ ಸೊ ಅನ್ನುವಂಥದ್ದೇ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಹೋಪನ್ನು ತರ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಈಗ ಪಟೇಲ್ರು ಹೇಳಿದಾಗೆ ಸಾಕಷ್ಟು ಜನ ಒತ್ತಾಯವನ್ನ ಮಾಡ್ತಾರೆ, ತಮ್ಮ ತಮ್ಮ ನಾಯಕರು ಮುಖ್ಯಮಂತ್ರಿ ಆಗಬೇಕು, ತಮ್ಮ ತಮ್ಮ ನಾಯಕರು ಅಲ್ಲಿ ಮಂತ್ರಿ ಸ್ಥಾನವನ್ನ ಪಡೆದುಕೊಳ್ಳಬೇಕು, ಆ ಮೂಲಕವಾಗಿ ನಮಗೂ ಕೂಡ ಸಹಾಯ ಆಗುತ್ತೆ ಅನ್ನುವಂಥ ಒಂದು ದೂರದೃಷ್ಟಿ ಸಹಜವಾಗಿ ರಾಜಕಾರಣದಲ್ಲಿ ಇರುವಂಥದ್ದು. ಆದರೆ ಎಲ್ಲ ಕಾರ್ಯಕರ್ತರು ಕೂಡ ಅದಕ್ಕೆ ಬೆಂಬಲವನ್ನ ಕೊಡ್ತಾರೆ, ಕಾರ್ಯಕರ್ತರು ಕೂಡ ಆ ಒಂದು ಬೆಂಬಲವನ್ನ ಯಾವ ನಾಯಕರಿಗೆ ಕೊಡ್ತಾರೆ ಅನ್ನೋದು ಮುಖ್ಯ ಆಗ್ತಾ ಹೋಗೋದಾದ್ರೆ, ಮತ್ತೊಂದು ಕಡೆ ಇಲ್ಲಿ ಸಿದ್ದರಾಮಯ್ಯನವರು ಇವತ್ತಿನ ಕರ್ನಾಟಕದಲ್ಲಿ ಎಸ್ಪೆಷಲಿ ಅಹಿಂದ ಏನಿದೆ, ಅದರಲ್ಲೂ ಕುರುಬ ಸಮಾಜ ಏನಿದೆ, ಅದರ ಅನಭಿಷಿಕ್ತ ಆಗಿರ್ತಕ್ಕಂಥ ಒಬ್ಬ ನಾಯಕ, ಆ ನಾಯಕನನ್ನ ವಿರುದ್ಧ ಹಾಕಿಕೊಂಡು ಕುರುಬದಂತ ಒಂದು ಸಮುದಾಯವನ್ನ ದೂರ ಮಾಡಿಕೊಳ್ಳುತ್ತಾ ಕಾಂಗ್ರೆಸ್ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಯಾಕಂದ್ರೆ ಕಾಂಗ್ರೆಸ್ ಈಗ ಆಲ್ರೆಡಿ ವೀರೇಂದ್ರ ಪಾಟೀಲ್ ಅವರ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಕಾಂಗ್ರೆಸ್ಗೆ, ಅದು ಮರೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಕೂಡ ತನ್ನ ಭದ್ರ ವೋಟರ್ಸ್ ಆಗಿದ್ದಂಥ, ಭದ್ರಕೋಟೆ ಆಗಿದ್ದಂಥ ಕಾಂಗ್ರೆಸ್ ಒಂದು ಲಿಂಗಾಯತ ವೋಟ್ಸ್ ಏನಿದಾವೆ, ಆ ವೋಟರ್ಸ್ ಅನ್ನ ಕಳೆದುಕೊಳ್ಳೋದಕ್ಕೆ ಕಾರಣ ಆಗಿದ್ದೇ ಅವತ್ತು ವೀರೇಂದ್ರ ಪಾಟೀಲ್ ಅವರನ್ನ ನಡೆಸಿಕೊಂಡಂತ ರೀತಿ. ಅಂತ ಒಂದು ಮತ್ತೊಂದು ಪ್ರಯತ್ನವನ್ನ ಏನಾದರೂ siddaramaiah ವಿಚಾರದಲ್ಲಿ ಕಾಂಗ್ರೆಸ್ ಮಾಡಿದ್ದೇ ಆದ್ರೆ ಮತ್ತೆ ಬಹುತೇಕವಾಗಿ ಎರಡು ಮೂರು ದಶಕಗಳ ಕಾಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಹೋಗುತ್ತೆ. ಹೀಗಾಗಿ ಇಲ್ಲಿ ಸಾಕಷ್ಟು ಒಂದು ಇಬ್ಬದಿತನ ಇದೆ, ಸಾಕಷ್ಟು ದ್ವಂದ್ವ ಕೂಡ ಇರೋ ರೀತಿಯಾಗಿ ಕಾಣಿಸ್ತಾ ಇದೆ. ಒಂದು ಕಡೆಯಿಂದ ಇವತ್ತು ಡಿ ಕೆ ಶಿವಕುಮಾರ್ ಅವರೇ ಸಾಕಷ್ಟು ಬಾರಿ ಹೇಳ್ಕೊಂಡಿರೋ ಹಾಗೆ ರೀತಿಯಲ್ಲಿ ಒಂದು ಫಿಫ್ಟಿ ಫಿಫ್ಟಿ ಇತ್ತು, ಎರಡೂವರೆ ವರ್ಷ ಅವರು ಮುಖ್ಯಮಂತ್ರಿ ಆಗಬೇಕು, ಎರಡು ವರ್ಷ ನಾನು ಆಗಬೇಕು ಅನ್ನುವಂಥದ್ದಿತ್ತು. ಅದೇ ಒಪ್ಪಂದದ ಪ್ರಕಾರ ಈಗ ಬಿಟ್ಟು ಕೊಡಬೇಕು ಅನ್ನುವಂಥ ಸ್ಥಿತಿಯನ್ನ ತಂದು ಏನಾದರೂ ಒತ್ತಡವನ್ನ ಹೇರಿದ್ದೇ ಆದ್ರೆ ಅದು ಯಾವ ರೀತಿಯಾದಂಥ ಪರಿಣಾಮವನ್ನ ಬೀರುತ್ತೆ ಅನ್ನೋದನ್ನ ಖಂಡಿತವಾಗಿ ಕಾದು ನೋಡ್ಬೇಕಾಗತ್ತೆ. ಪೃಥ್ವಿ,
ಪೃಥ್ವಿ, ನಿಮಗೆ ಸಿದ್ದರಾಮಯ್ಯ ಮೊದಲನೇ ಸಿದ್ದರಾಮಯ್ಯ ಆಗಿಲ್ಲ. ಸಿದ್ದರಾಮಯ್ಯದು ವೀಕ್ನೆಸ್ ಏನಂತ ಹೇಳಿದ್ರೆ, ತನಗೆ ಸಹಾಯ ಮಾಡಿದಂಥವ್ರ, ತನಗಾಗಿ ಹಣ ಖರ್ಚು ಮಾಡಿದಂಥವ್ರನ್ನ, ತನಗಾಗಿ ಹಗಲ ಹಗಲು ರಾತ್ರಿ ದುಡ್ದಂಥವ್ರನ್ನ ಅವರು ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಮರ್ತೋಗ್ಬಿಡ್ತಾರೆ.
ಹ್ಮ್
ಅವರಿಗೆ ಫೈನಾನ್ಸಿಯಲಿ ಬೇರೆ ಬೇರೆ ರೀತಿ ಅಧಿಕಾರ ಮತ್ತೊಂದು ಸಹಾಯ ಮಾಡಲ್ಲ. ಎಲ್ಲೋ ನೂರಕ್ಕೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಮಾಡ್ಬೋದು. ನಿಮಗೊಂದು ಸ್ಮಾಲ್ ಎಕ್ಸಾಂಪಲ್ ಮಾಡ್ತೀನಿ. ಸಿದ್ದರಾಮಯ್ಯ ಎಂಥವರಿಗೆ ಸಹಾಯ ಮಾಡ್ತಾರೆ ಅಂತ ಹೇಳಿದ್ರೆ ಸರೋವರ ಶ್ರೀನಿವಾಸ್ ಅಂತವ್ರಿಗೆ. ಸರೋವರ ಶ್ರೀನಿವಾಸ ತಾವು ಕೇಳಿದಿರ, ಅವರು ಪ್ರವಾಸೋದ್ಯಮ ಇಲಾಖೆ ಅಭಿವೃದ್ಧಿ ಇಲಾಖೆಯ ಸದ್ಯದ ಚೇರ್ಮನ್ ಆಗಿರ್ತಕ್ಕಂಥ ಅವರಿಗೆ ಕ್ಯಾಬಿನೆಟ್ ದರ್ಜೆಯನ್ನು ಕೊಡ್ತಾರೆ. ಆ ಸರೋವರ ಶ್ರೀನಿವಾಸ ಒಂದು ಬಾವುಟ ಕಟ್ಟಿಲ್ಲ, ಒಂದು ಹೋರಾಟವನ್ನು ಮಾಡಿಲ್ಲ, ಒಂದು ಕಾಂಗ್ರೆಸ್ ಪ್ರತಿಭಟನೆಯಲ್ಲಿ ಭಾಗಿಲ್ಲ, ಕಾಂಗ್ರೆಸ್ಗೆ ಒಂದು ರೂಪಾಯಿ ಫಂಡನ್ನು ಕೊಟ್ಟಿಲ್ಲ ಅಂಥವ್ರಿಗೆ ಮಾಡ್ತಾರೆ. ತುಂಬ ಜನ ಒ ಬಿ ಸಿಗಳಿರ್ಬೋದು, ಕುರುಬರಲ್ಲೇ ಬಹಳಷ್ಟು ಜನ ಸಿದ್ದರಾಮಯ್ಯ ಮೇಲೆ ನಿರಾಸೆ ಆಗಿದ್ದಾರೆ. ನಾವು ಇವರ ಅಧಿಕಾರಕ್ಕೆ ಬರಲಿ, ನಮ್ಮ ನಾಯಕ ಬೆಳೀಲಿ, ನಾವು ಕಷ್ಟಪಡ್ತೀವಿ, ನಮ್ಮ ಹಣವನ್ನು ಹಾಕ್ತೀವಿ, ರಾತ್ರಿ ಆಗಲೂ ನಾವು ದುಡಿತೀವಿ, ಕಷ್ಟಪಡ್ತೀವಿ, ಆದರೆ ಈ ಸಿದ್ದರಾಮಯ್ಯ ನಮ್ಮನ್ನು ಅಧಿಕಾರ ಬಂದಾಗ ನಮ್ಮನ್ನೇ ಕೈ ಬಿಡ್ತಾರೆ ಅನ್ನೋದು ತುಂಬ ಜನಕ್ಕೆ ನೋವು ಇರ್ತಕ್ಕಂಥದ್ದು. ಮತ್ತು ಒ ಬಿ ಸಿ ಸಮುದಾಯದವರು, ಇಡೀ ಒ ಬಿ ಸಮುದಾಯ ಯಾರೋ ಒಬ್ಬ ಒ ಬಿ ಸಿ ನಾಯಕ ಬೇಕು ಅಂತೇಳಿ ಸಿದ್ದರಾಮಯ್ಯನ ಬೆಳೆಸಿದ್ರು. ಅವರು ಆಪ್ಷನ್ ಇಟ್ಕೊಳ್ಳಿಲ್ಲ, ಇನ್ನೊಬ್ಬ ಇನ್ನೊಬ್ಬ ನಾಯಕನನ್ನು ಹುಟ್ಟಾಕ್ಲಿಲ್ಲ. ಅದು ಇವತ್ತು ಒ ಬಿ ಸಿ ನಾಯಕರಿಗೆ ಊರಿಗೊಬ್ಬಳೇ ಪದ್ಮಾವತಿ ಅನ್ನೋ ರೀತಿಯಲ್ಲಿ ಆಳೂರಿಗೆ ಉಳಿದವನಿಗೌಡ ಅನ್ನೋ ರೀತಿ ಸಿದ್ದರಾಮಯ್ಯ ಇರ್ತಕ್ಕಂಥ ಆ ಸತ್ಯ ಕೂಡ ಸಿದ್ದರಾಮಯ್ಯ ಗೊತ್ತು. ಹಾಗಾಗಿ ಸಿದ್ದರಾಮಯ್ಯ ಅಧಿಕಾರ ಬಂದಾಗ ಅವರದ ಸಮುದಾಯದವ್ರನ್ನ, ಅನೇಕ ಒ ಬಿ ಸಿ ಅವ್ರನ್ನ, ಸಣ್ಣ ಸಣ್ಣ ಸಮುದಾಯವ್ರನ್ನ, ಅನೇಕ ನಾಯಕನ ಅವರಿಗಾಗಿ ಬೇರೆ ಬೇರೆ ಸಮುದಾಯದಿಂದ ಸಮಾಜದವರು ಕೂಡ ಅವರಿಗೆ ಖರ್ಚು ಮಾಡಿದಂಥವ್ರನ್ನ, ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿದಂಥವ್ರನ್ನ ಅಧಿಕಾರ ಬಂದಾಗ ಸಿದ್ದರಾಮಯ್ಯ ಅವ್ರನ್ನ ಯಾರನ್ನೂ ನೋಡಲ್ಲ. ಮತ್ತು ಅವ್ರಿಗಾಗಿ ತನು ಮನ ಧನ ಬೇರೆ ಬೇರೆ ರೀತಿ ಸಹಾಯ ಮಾಡೋದನ್ನು ಸಿದ್ದರಾಮಯ್ಯ ಯಾರನ್ನೂ ಪರಿಗಣಿಸಲ್ಲ.
ಆಮೇಲೆ ಇನ್ನೊಂದು ಪ್ರ
ಹಾಗಾಗಿ ಇವತ್ತು ಬಹುತೇಕ ಒ ಬಿ ಸಿಯಲ್ಲಿ ಕುರುಬ ಸಮುದಾಯ ಅನೇಕರು ಕೂಡ ಸಿದ್ದರಾಮಯ್ಯರ ಮೇಲೆ ಬಹಳಷ್ಟು ನಿರಾಸೆ ಇರ್ತಕ್ಕಂಥ, ಈ ಮನುಷ್ಯ ನಮ್ಮನ್ನು ಬಳಸ್ಕೊಂಡ, ಈತ ಅಧಿಕಾರವನ್ನು ಮಾಡ್ದ ಅನ್ನೋದು
ಅಲ್ಲ, ಈಗ ಯಾವುದೇ ಪಕ್ಷ
ಮತ್ತೆ ಇಲ್ಲಿ ಇನ್ನೊಂದು ಪ್ರಮುಖವಾಗಿ
ಇರ್ತಕ್ಕಂಥದ್ದು.
ಆದ್ರೂ ಫ್ಯೂಚರ್ ಅನ್ನುವಂಥದ್ದು ಇಂಪಾರ್ಟೆಂಟ್
ಗಮನಿಸ್ಬೇಕು
ಆ ಮನುಷ್ಯನಿಗೆ ಕೃತಜ್ಞತೆ ಇಲ್ಲ ಅನ್ನೋ ಒಂದು ಗಂಭೀರ ಆರೋಪ
ಆಗುತ್ತೆ ಅಲ್ಲ,
ಪೃಥ್ವಿ, ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋ ಮತ್ತೊಂದು ಅಂಶ ಅಂದ್ರೆ, ಈಗ ಪಟೇಲ್ ಹೇಳ್ತಾ ಇದ್ದಾಗೆ ಒಂದು ಕಡೆ ಯತೀಂದ್ರ ಅವರನ್ನ ಎಂ ಎಲ್ ಸಿ ಮಾಡ್ಕೊಂಡಿರ್ಬೋದು, ಆದ್ರೆ ಸಿದ್ದರಾಮಯ್ಯನವರಿಗೆ ಅಲ್ಲಿಗೆ ನಿಲ್ಲೋ ರೀತಿಯಾಗಿ ಕಾಣಿಸ್ತಾ ಇಲ್ಲ.
ಕೂಡ ಇರ್ತಕ್ಕಂಥದ್ದು.
ಇತ್ತೀಚೆಗೆ ಅಷ್ಟೇ ಅವರ ಮೊಮ್ಮಗನನ್ನ ಕೂಡ ರಾಜಕೀಯವಾಗಿ ಮುನ್ನೆ ಮುನ್ನೆಲೆಗೆ ತರುವಂತಹ ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಧವನ್ ರಾಕೇಶ್ ಸಿದ್ದರಾಮಯ್ಯ ಅಂತೇಳಿ ಘೋಷಣೆಯನ್ನ ಹೋಗೋದ್ರ ಮೂಲಕವಾಗಿ ಇತ್ತೀಚೆಗೆ ಕೆಲ ದಿನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರೆ ಯುವ ನಾಯಕ, ಭವಿಷ್ಯದ ನಾಯಕ ಅಂತೇಳಿ ಸಾಕಷ್ಟು ಪ್ರಮೋಟ್ ಆಗ್ತಾ ಇದ್ದಾರೆ ಧವನ್ ಕೂಡ. ಅಂದ್ರೆ ಅವರಿಗೆ ಒಂದು ಕಡೆ ಯತೀಂದ್ರ ಅವರ ಭವಿಷ್ಯವನ್ನ ಕೂಡ ಗಟ್ಟಿ ಮಾಡಬೇಕು, ಮತ್ತೊಂದು ಕಡೆ ಮೊಮ್ಮಗನಿಗೂ ಕೂಡ ರಾಜಕೀಯವಾಗಿ ಒಂದು ದೊಡ್ಡ ಮಟ್ಟದ ಒಂದು ಗಟ್ಟಿಯಾದಂಥ ನೆಲೆಯನ್ನ ತರುವಂತಹ ಒಂದು ಈಗ ಆ ತರಬೇಕು, ಮತ್ತೆ ಒಂದು ಗಟ್ಟಿಯಾದಂಥ ನೆಲೆಯನ್ನ ಕಲ್ಪಿಸಬೇಕು
ಅಧಿಕಾರ ಇದ್ದಾಗ್ಲೇ ಮುನ್ನೆಲೆಗೆ ತಂದ್ಬಿಟ್ರೆ ಒಂದು ಪ್ಲಸ್ ಆಗುತ್ತೆ.
ಹೌದು.
ಅನ್ನುವಂಥದ್ದು ಕೂಡ ಈಗ ಅವರಲ್ಲಿ ಕಾಣಿಸ್ತಾ ಇರುವಂಥದ್ದು. ಹೀಗಾಗಿ ಒಂದು ಕಡೆ ಕುಟುಂಬ, ಮತ್ತೊಂದು ಕಡೆ ಪಕ್ಷ, ಇನ್ನೊಂದು ಕಡೆಯಿಂದ ಜನ ಅವರನ್ನ ಬೆಂಬಲಿಸಿಕೊಂಡು ಬಂದಂತ ಜನ ಯಾವುದನ್ನ ಆಯ್ಕೆ ಮಾಡ್ಕೊಳ್ತಾರೆ, ಹೇಗೆ ಆಯ್ಕೆ ಮಾಡ್ಕೊಳ್ತಾರೆ ಅಂತ ನೋಡ್ಬೇಕು.
ಓಕೆ.